ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಸರ್, ಒಂದು ಟ್ಯಾಕ್ಟ್ರ್ ಕಳಿಸಿದ್ರಲ್ಲ?
ಹಾಂ ಸರ್.
ಇದು ನಾವು ಯೂಟ್ಯೂಬ್ ಚಾನಲಿಂದ ರೀ.
ಹಾಂ, ಹೇಳ್ರಲ್ಲ.
ಇದು ಡೀಟೇಲ್ಸ್ ಎಲ್ಲ ಹೇಳ್ತೀರಾ ಸರ್ ಅದು?
ಹಾಂ, ಹೇಳ್ತೇನೆ ಕೇಳಿ ಸರ್.
ಹಾಂ, ಹೇಳಿ ಸರ್, ಏನಾಯ್ತದ?
ಎರಡು ಸಾವಿರದ ಇಪ್ಪತ್ತೆರಡು ಎರಡಿದೆ.
ಎರಡು ಸಾವಿರದ ಇಪ್ಪತ್ತೆರಡು.
ಹ್ಞೂ.
ಇದು ಎಷ್ಟು ಎಚ್ ಪಿ ಟ್ಯಾಕ್ಟ್ರ್ ಇದೆ ಸರ್?
ಇಪ್ಪತ್ತೈದು H P tractor sir.
ಇಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರು. ಯಾವ ಕಂಪ್ನಿದು ಸರ್ ಅದು?
V S T company sir.
V S T ಕಂಪ್ನಿದು. ಇದು ಟೈರ್ ಗೀರ್ ಎಲ್ಲ ಚಲೋ ಇದಾವೆ ಸರ್?
ಹಾಂ ಸರ್, ಟೈರ್ ಗಿಯರ್ ಸರ್, ಅದು ಫಸ್ಟ್ ಸ್ಟಾರ್ಟಿಂಗ್ ತಂದದೇ ಇದೆ ಸರ್. ಏನೂ ಇಲ್ಲ, ರಿಮೋಟ್ ಇಲ್ಲ, ಏನಿಲ್ಲ. ಎಮ್ ಆರ್ ಎಫ್ ಟೈರ್ ಇದೆ, ನಾಲ್ಕು ನಾಲ್ಕು.
ಇನ್ನೂ ಎಷ್ಟು ಪರ್ಸೆಂಟ್ ಇದೆ ಸರ್?
ಸರ್, ಒಂದು ಏಯ್ಟಿ ಪರ್ಸೆಂಟ್ ತನಕ ಇದೆ.
ಏಯ್ಟಿ ಪರ್ಸೆಂಟ್ ತನಕ ಇದೆ. ಟ್ರಾಲಿ, ಇಂಜಿನ್ ಎರಡು ಕೊಡ್ತಾ ಇದ್ದೀರಾ ಸರ್?
ಹಾಂ, ಟೇಲರ, ಇಂಜನ, ದಿಂಡಿದೆ, ಬಲರಾಮ್ ಇದೆ, ರೂಟ್ರ್ ಇದೆ.
ಅದ್ರ ಜೊತೆ ಒಂದು ಎರಡು ಮೂರು ಇದು ಕೊಡ್ತಾ ಇದ್ದೀರಾ?
ಹಾಂ ಸರ್.
ಏನೇನು ಅಂದ್ರಲ್ಲ ಸರ್ ಅದು?
ಒಂದು ಡೆಬ್ಬಿ ಇದೆ, ಗಾಡ ಟೇಲರ್.
ಹ್ಞೂ.
ಒಂದು ನಂಗರಿ.
ಹ್ಞೂ.
ಒಂದು ದಿಂಡು, ಒಂದು ರೀಟ್ರು ರೂಟ್ರು.
ಇದು ಎಷ್ಟು ಗಂಟೆ ಓಡಿದೆ ಸರ್ ಟ್ಯಾಕ್ಟ್ರ್?
ಒಂದು ಹಂಡ್ರೆಡ್ ತಾಸಾಗಿದೆ.
ಹಂಡ್ರೆಡು?
ಹ್ಞೂ.
ಇದು ಎಲ್ಲಿ ಸರ್ ಲೊಕೇಶನ್ ಇರೋದು ಗಾಡಿ?
ಬೆಳಗಾಂ, ರಾಯಬಾಗ್ ತಾಲೂಕು.
ಬೆಳಗಾವಿ, ರಾಯಬಾಗ್ ತಾಲೂಕು.
ಹ್ಞೂ.
ಏನು ಏನು ಹೇಳಿದ್ರಿ ಸರ್ ಪ್ರೈಸು?
ನಾಲ್ಕು ಹೇಳೋದು ಸರ.
ನಾಲ್ಕು ಲಕ್ಷನಾ?
ಹಾಂ ಸರ್.
ಹೊಸದು ಎಷ್ಟಿದೆ ಸರ್ ಇದು?
ಅದು ಐದು ಐದು ಲಕ್ಷ ತೊಂಬತ್ತು ಸಾವಿರ ಇದೆ ಸರ್.
ಐದು ಲಕ್ಷ ತೊಂಬತ್ತು ಸಾವಿರ ಇದೆ.
ಹ್ಞೂ ಸರ್, ಆರು ಲಕ್ಷ ಇದೆ ಈಗ.
ಫೈನಲ್ ಕೊಡೋದು ಸರ್?
ಸರ್, ಫೈನಲ್ ಸರ್, ನಾಲ್ಕು ಒಂದು ಇಪ್ಪತ್ತು ಮೂವತ್ತು ಸಾವಿರ ಕಡಿಮೆ ಮಾಡಿ ಕೊಟ್ಬಿಡ್ತೇನೆ ಸರ್.
ಹೌದು ಸರ್. ಹ್ಞೂ ಹ್ಞೂ ನಾಲ್ಕು ಲಕ್ಷ ಗಂಟ ಕೊಡ್ತೀರೇನು ಸರ್?
ಹಾಂ ಸರ್.
ಹ್ಞೂ, ನೋಡಿರಿ ಸರ್, ನಿಮ್ಮ ನಂಬರ್ ಹಾಕಿರ್ತೀವಿ.
ಹಾಂ ಸರ್.
ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ನೋಡಿರಿ, ನಮ್ಮ ಚಾನಲ್ ಮುಖಾಂತರ ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ಆಯ್ತು ಆಯ್ತು.